ಏ ಬಿಡೆ ಬಿಡೆ, ನಿನ್ನೆಯಿಂದ ಮಲ್ಕೊಳಕ್ಕೆ ಬಿಟ್ಟಿಲ್ಲ ಮೂರು ದಿನದಿಂದ ಬಿಡೆ. ಏ ನಾಯಿ, ನಿಂಗೆ ಎದ್ರಕೊಂಡು ನಾನು ಸೈಡು ಕುತ್ತಂಗಾಗೈತೆ ಬಿಡೆ.
ಜೈಲಲ್ಲಿ ಇದೆಲ್ಲ ಕಾಮನ್ ಬ್ಯೂಟಿ. ನಾನು ಜೂಲಿ.
ನೀನು ಜೋಲಿ ಎಲ್ಲ ಜೊಲ್ನಾಯಿ ಮಾಡೋದು ಜೊಲ್ನಾಯಿ ಮಾಡೋದು ನೀನು ಎಣ್ಣ ಎಣ್ಣ ಥೂ ಎಮಾರಿ. ಯವ್ವ ಯವ್ವ ಯವ್ವ, ನಿನ್ಗೆ ಎಷ್ಟೈತೆ ಒಳೆ ತೆವಲು. ಗಂಡ್ಮಕ್ಳಿಗಿರೋದು ನೋಡಿ ನಿನ್ನಂತ ಹೆಣ್ಣು ಮುಂಡೇರ್ಗೆ. ಅಯ್ಯಯ್ಯಯ್ಯೋ ಬಿಡೆ.
ಏಯ್ ಏಯ್ ಬಿಡಮ್ಮ ಬಿಡಮ್ಮ ನನ್ನ ನೆಂಟ್ರನ.
ಏ ಯಾರ ಕಳ್ಸಿದ್ ನಿನ್ನ? ಯಾರ ಕಳ್ಸಿದ್ದು ಒಳಕ್ಕೆ?
ಅಯ್ಯೋ ಬೇವರ್ಸಿ ಮುಂಡೆ, ನನ್ನ ನೆಂಟ್ರು ನಾನು ಕರ್ಕೊಂಡು ಹೋಗಕ್ಕೆ ಯಾರು ಕಳಿಸ್ಬೇಕು? ಓ ಒಳ್ಳೆ ತೀಟೆ ತಿರ್ಸ್ಕೊಳಂಗ ಒಳ್ಳೆ ಹೆಣ್ ಗಂಡ ಆಡ್ದಂಗೆ ಆಡ್ತಿ. ಅಯ್ಯೋ ಮಿಂಟ್ರು ಕೊಡ್ತಾವ.
ಅಯ್ಯೋ ರೀ ರೀ ಬಂದ ಬಂದ. ಅಯ್ಯೋ ಇವಳೊಂಥರ ಚೋಲಿ ಅಂತ ಕಣ್ರಿ, ಜೊಲ್ನೈ ಮುಂಡದು. ಇವಳು ಗಂಡು ಅಲ್ಲ ಹೆಣ್ಣು ಅಲ್ಲ ಹಂಗಂತೆ. ಇವಳು ಇಲ್ಲಿ ನಮ್ಮ ಹೊಸ್ಪೆ ಈ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಎಲ್ಲ ಹುಡುಗರನ್ನ ಪಟಾಯಿಸ್ಕೊಂಬಿಡೋದಂತೆ, ಮದುವೆ ಆಗ್ಬಿಡೋದಂತೆ. ಆಮೇಲೆ ಅವ್ರ ಹತ್ರ ಎಲ್ಲ ರೊಕ್ಕ ಕುತ್ಕೊಂಡು ಕೋಟಿ ಕೋಟಿ ಮಾಡ್ಕೊಂಬಿಟ್ಟವಳಂತೆ ಇಲ್ಲ ಹುಡಿ ಮುಂಡೆ. ಇವಳನ್ನ ಆ ಪೊಲೀಸ್ ಅಮ್ಮ ಇವಳ ಜೊತೆ ನೀನು ಕಾಂಪ್ರಮೈಸ್ ಆಗಿರ್ಬೇಕು ಅಂತಳ. ಇವಳಿಂದಾಗಿ ನಾನು ಮೂರು ದಿನದಿಂದ ನಿದ್ದೆನೇ ಮಾಡಿಲ್ಲ ಕಣಪ್ಪ ಅಂತ ಲೌಡಿ ಮುಂಡೆ ಇವಳು.
ನಾನು ಎಲ್ಲ ಕೇಳಿಸ್ಕೊಂಡೆ ಜಯಮ್ಮ, ನೀನ್ ಯಾಕೆ ಕಳ್ತಿ? ಕರ್ಕೊಂಡು ಹೋಗಕ್ಕೆ ಬಂದೀವಿ, ಬಾ ಹೋಗೋಣ.
ಅದ ಹೆಂಗೆ ಹೋಯ್ತೀಯಾ? ಅದ ಹೆಂಗೆ ಹೋಯ್ತೀಯ? ನಿನ್ನ ಹೆಂಗೆ ಬಿಟ್ಟು ಕಳಿಸ್ಬಿಡ್ಲಿ ನಾನು? ನೀನ್ ನನ್ನೋಳು, ನೀನ್ ನನ್ನೋಳು, ನನಗೆ ಬೇಕಷ್ಟೇ.
ಅಯ್ಯೋ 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 ಲೌಡಿ ಮುಂಡೆ ಬಿಡೆ ಬಿಡೆ, ನಿನ್ ಮನ್ಕೈ ಹೋಗ ಬಿಡೆ ಬಿಡೆ, ನಿನ್ ಕೈ ರೀ ಬುಡಿಸ್ರಿ ಬುಡಿಸ್ರಿ.
ಏ ಏಯ್ ಬಿಡೆ ಬಿಡೆ, ನಾನು ಹೆಂಡ್ತೀನಿ ಬಿಡೆ ಬಿಡೆ ಅಂತ ಹೇಳಿತು.
ಓ ಹೀರೋ, ನೀನ್ ನನ್ನ ಕೈ ಟಚ್ ಮಾಡಿ ನೀನ್ ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟೆ. ಬಾ ನೀನೆ.
ಅಯ್ಯೋ ಅಯ್ಯೋ ಮುಂಡೆ ಬಿಡೆ, ನನ್ ಗಂಡ ಕಣ ಬಿಡೆ ಬಿಡೆ, ಲೌಡಿ ಲೌಡಿ ಬಿಡೆ.
ಏನೋ ಗೊತ್ತಿಲ್ಲ ಕಣೋ ಹೀರೋ, ನಿನ್ನ ನೋಡಿದ್ಮೇಲೆ ನೀನೇ ನಿಂತಿನ ಕಾಪಾಡೋದು ನೋಡಿ ನನಗೆ ನಿನ್ನ ಮೇಲೆ ಕ್ರಶ್ ಆಗ್ಬಿಡ್ತು. ನನ್ನ ಅಷ್ಟೂ ಕೋಟಿ ನಿನಗೆ ಕೊಡ್ತೀನಿ, ನನ್ನ ಮನೆ ಆಸ್ತಿ ಎಲ್ಲ. ನೀನ್ ನನಗೆ ಬೇಕು, ನೀನ್ ನನ್ನ ಮದುವೆ ಆಗು ಅಷ್ಟೇ ಅಷ್ಟೇ.
ನಮ್ಮೂರಾಗ ಕೋತಿಗಳು ಭಾಳವೆ, ನಿನ್ ನನ್ಗೇನ್ ಕೋತಿ ಬೇಡ, ನಾವೇ ಮೇಲೆ ಓಡಿಸ್ತಿರ್ತೀವಿ. ಹೋಗು ಹೋಗು ಸುಮ್ಕ. ಅಯ್ಯೋ ಅತ್ತಿಯವರ, ಅವಳು ಹೇಳಕತ್ತಿರೋದು ಕೋತಿಗಳಲ್ಲ, ಕೋಟಿ ಕೋಟಿ ರೊಕ್ಕ ರೊಕ್ಕ. ಅವಳ ಹತ್ರ ಕೋಟಿ ಕೋಟಿ ರೊಕ್ಕ ಐತಂತ ಕೊಡ್ತಾಳಂತ ನಿನ್ ಮಗ ಬೇಕಂತ ಆಕೀಗ. ಕೋಟಿನಾ? ಕೋಟಿ ಕೋಟಿ ಅಂದ್ರೆ ಭಾಳ ರೊಕ್ಕ ಅಲ್ಲ, ಓ, ರೊಕ್ಕ ಜಾಸ್ತಿ ಐತಿ ಹುಡುಗಿ ಹತ್ರ.
ನೀನೊಂದಿನಾರು ನಂಗೆ ಬೇಕು ಕಣೋ. ನೀನ್ ಹೆಂಗೋ ನನ್ನ ಕೈ ಮುಟ್ತೆ ಬಂದು ಹೆಂಗ್ ಮುಟ್ತೆ? ಯಾರು ನನ್ನ ಕೈ ಮುಟ್ಟಿಲ್ಲ ಗೊತ್ತಾ? ನೀನ್ ನನ್ ಮುಟ್ತೆ, ನೀನ್ ನನ್ನೋನು, ನೀನ್ ನನ್ನೋನು.
ಅಯ್ಯ ನಿನ್ನ ಹತ್ರ ಕೋಟಿ ಐತಾ? ನನ್ನ ಮಗ ಒಂದಿನ ಸಿಕ್ಕರು ಸಾಕ ನಿಂಗ. ಹಂಗಾರೆ ಕೋಟಿ ಕೊಡು, ನನ್ನ ಮಗನ್ ಕರ್ಕೊ ಹೋಗು. ನೀವೇಂತೇವ್ರಿ ಅತ್ತೆ? ಹಾ, ಕೋಟಿ ಕೊಡ್ತಾಳ ಅನ್ಬಿಟ್ಟು ಮಗನ್ ಕೊಡಕ್ ನಿಂತಿಯಲ್ಲ, ಥೂ ನಿಂದು ಒಂದ್ ಜನ್ಮನ. ಏನು ಕೊಡ್ತಾರ ನಿನ್ನ ದಂಡ ಪಿಂಡನ್ನೇ ಇಟ್ಟಾಕಿನಿ. ಕೋಟಿ ಕೊಡ್ತಾಳ ಅಂದ್ರೆ ರೊಕ್ಕ ಜಗ್ಗಿ ಐತೆ ಅವಳ ಹತ್ರ, ಈಸ್ಕಲ್ಲಿ ನನ್ನ ಮಗನ್ ತಾನೇ ಮಡಿಕ ಮಡಿಕ. ಆದ್ರೆ ನಂಗೆ ಕೋಟಿ ಕೋಟಿ ರೊಕ್ಕ ಕೊಡು, ಕೋಟಿ ಕೋಟಿ. ಕೋತಿ ಕೊಟ್ಟು ಕಿತ್ಬಿಟ್ಟು ನಂಗೆ ಕೋಟಿ ರೊಕ್ಕನೇ ಬೇಕು.
ಯವ್ವ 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 ಯವ್ವ, ನಿಂದ ಅಮ್ಮಯ್ಯ ಅಂತೀನಿ, ಫಸ್ಟ್ ಮಾತು ನಿಲ್ಸೇ. ನೀನ್ ಅಂದಂಗೆಲ್ಲ ಇವಳು ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಸರ್ಕ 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 ತಪ್ಕತ್ತಾವಳೆ ಕಣಂಗೆ. ಅಯ್ಯಯ್ಯೋ ಅಯ್ಯೋ, ಈ ಪೊಲೀಸ್ ಅಮ್ಮ ಎಲ್ಲೋದ್ಲಪ್ಪೋ? ಅಯ್ಯಯ್ಯೋ, ಏ ಏ ಇಷ್ಟು ಬಿಗಿಯಾಗಿ ಹಿಡ್ಕೊಂಡಿಯಲ್ಲ, ಬಿಡೆ ಬಿಡೆ. ಅಯ್ಯಯ್ಯೋ ಥೂ, ಎಲ್ಲೆಲ್ಲ ತಪ್ಕಂತೀಯಲ್ಲ ಬಿಡೆ.
ಮೂರೇ ಮೂರು ಪೆಗ್ಗಿಗೆ ತಲೆ ಕಿರೆ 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 ಅಂದಿದೆ. ನನ್ನ ಕಣ್ಣುಗಳು ಬ್ಲಿಂಟ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ. ಯಾರೋ ಈ ಹುಡುಗ ಫುಲ್ ಬಾಟಲ್ ಖಾಲಿ ಮಾಡಿದಾನೆ. ಅಯ್ಯೋ ಡ್ಯಾನ್ಸ್ ಮಾಡ್ತವನೆ, ಖಡಕ್ ಸ್ಮೈಲ್ ಕೊಡ್ತವನೆ. ಬೌನ್ಸಾನ ಕೇಳಿದಕ್ಕೆ ಕೊಡು ನೀ ಆಸೆ, ಕೇಳಿ ನೀ ಬಡಿ ಇಷ್ಟು ಸೂಪರ್. ಇಲ್ಲಿ ಎಲ್ಲ ಹುಡುಗರು ಬಾನ್ ಸ್ಟಾರ್. I love you ಕಣೋ. ಅದೇನೋ ಗೊತ್ತಿಲ್ಲ, ನಿನ್ ಮೇಲೆ ತುಂಬ ಕ್ರಶ್ ಆಗ್ಬಿಡ್ತು. ನೀನು ನನಗೆ ಬೇಕು, ನೀನು ನನಗೆ ಬೇಕು. ನೀನು ಯಾಕೆ ನನ್ನ ಸ್ಪರ್ಶ ಮಾಡಿದೆ? ನೀನು ನನಗೆ ಬೇಕು. ನನಗೆ ಕುಡ್ದಿರೋದೆಲ್ಲ ಇಳ್ದೋಯ್ತು. ನೀನು ನನಗೆ ಬೇಕು.
ಯವ್ವ ಯವ್ವ, ನಮ್ಮ ಅವ್ವ ತಾಯಿ ನೋಡ್ಬಾರ್ದೆಲ್ಲ ನೋಡ್ತಾವನಿ ಬುಡೇ. ಓ ಲೇ ಜೈ ಬುಡ್ಸೆ, ಈ ಅಮ್ಮರಿಯಿಂದ ಬುಡ್ಸೆ. ಅಯ್ಯೋ ಯವ್ವ ಬಿಡ್ಸವ್ಯೋ.
ನೀನ್ ಕೋಟಿ ಕೊಡ್ತೀಯಲ್ಲ, ನಿನ್ ಕೋಟಿ ಕೊಡ್ತೀಯಲ್ಲ ನಂಗೆ? ಅಯ್ಯ, ನಿನ್ ಕೋಟಿಗೆ ಇಷ್ಟು ನನ್ನ ಎಕಡ ಕಾಲ್ ಸಿಗ, ಕಾಲ್ ಎಕಡ ನಿನ್ ಬೈಕ್ ಸಿಗಾಕ. ಅಯ್ಯೋ, ಏನಂತ ನೀನ್ ಮಾತಾಡ್ತಿರೋದು? ಅವಳು ಎಂಟು ಗಂಡಿರ್ನ ಮದುವೆ ಆಗಿ ಅವ್ರ ಹತ್ರ ಎಲ್ಲ ರೊಕ್ಕ ಕಿತ್ಕೊಂಡು ಸಾಯಿಸಿರೋಳು ಅವಳು. ನಿನ್ ಮಗನ್ ಮದುವೆ ಆದ್ರೆ ನಾಲ್ಕ ಸಾಯಿಸ್ತಾಳ. ಎಂಟು ಕೋಟಿ ಕೊಟ್ರುವ ನಿನ್ಗೆ ಎಷ್ಟು ಕೋಟಿ ಕೊಟ್ರುವ? ಹಂಗಾರ ಸಾಯಿಸ್ಬಿಡ್ಲ್ಯಾ? ಲೇ ಲೇ ಜಯಮ್ಮ, ನೀನ್ ಏನೇ ಹೇಳ್ತಿರೋದು? ದಿಟ ಏನೇ ಇವಳು ಹಂಗ್ ಮಾಡ್ತಾಳೇನೆ? ಯವ್ವ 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 ಯವ್ವ. ಹ್ಞೂ, ಈ ಲೌಡಿ ಮುಂಡೆ ನೆನ್ನೆಯಿಂದ ನನಗೆ ಅದೇ ಕುಯ್ತಿರೋದು. ಅವಳಿಗೆ ಇಷ್ಟ ಇದ್ರೆ ಇಟ್ಕಂತಾಳಂತ, ಇಲ್ಲ ಅಂದ್ರೆ ಕತ್ನ ಚರಚರನ ಕೂತ್ ಬಿಡ್ತಾಳಂತ ಅಂತ ಲೌಡಿ ಇವಳು. ಆಯಮ್ಮ ಡಾ ಪೊಲೀಸಮ್ಮ, ಇವಳಿಗೆ ಎಣ್ಣೆ ಅಂತೆ, ಚಿಕನ್ ಕಬಾಬ್ ಅಂತೆ, ತಂದೂರಿ ಅಂತೆ, ಅವಂತೆ ಇವಂತೆ ಅಂತ ಬೇಸ್ ತಂದು ಕೊಡ್ತಾಳ. ಕುಡ್ದು ಬಿಟ್ಟು ಬಿತ್ಕೊಳ್ಳಲ್ಲ. ಬಂದು ಹೆಣ್ಣಕ್ಲಾಗ್ಲಿ ಗಂಡೈಕ್ಲಾಗ್ಲಿ ಮೈಯೆಲ್ಲ ಮುಡ್ತಾಳ. ಥು, ಅದೆಂತ ತೆವಳು ಬಂದೈತೆ ಇವಕ್ಕೆಲ್ಲ. ಯವ್ವ ಯವ್ವ ಯವ್ವ, ಮೊದ್ಲಿದ್ರು ಹುಡುಗಿರು ಹಾ ಗಂಡಂದ್ರ ಎದ್ರುಕೊಳ್ಳೋರು. ಈಗಿನ ಕಾಲದವೇನು ಗಂಡನ ಸಾಯಿಸ್ಬಿಟ್ಟು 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 ರೊಕ್ಕ ಕಿತ್ಕೊಂತವೇನ? ಯವ್ವ.
ಏ ಏ ಬಿಡೆ ಬಿಡೆ ರಾಕ್ಷಸಿ ಬಿಡೆ.
ನನಗೆ ಒಂಥರ ಕಿಕ್ಕು ಎಣ್ಣೆ ಹೊಡೆದೈತೆ ನಂಗೆ ಬಾಡಿ. ನೀನು ನನಗೆ ಬೇಕಷ್ಟೇ. ನೀನು ನನ್ನೋನು. ನೀನು ಹೆಂಗೆ ನನ್ನನ್ನು ಟಚ್ ಮಾಡಿದೆ? ನಾನು ಕುಡ್ದಿರೋ ಟೈಮಲ್ಲಿ ನೀನು ಹೆಂಗೆ ಟಚ್ ಮಾಡಿದೆ? ಮಾಡಿದ್ದೆ ತಾನೆ? ಟಚ್ ಮಾಡು, ಮಾಡ್ಬೇಕು ನೀನು. ಊರ್ಮಿಳ ಊರು ಊರ್ಮಿಳ ಊರು ತುಂಬ ನಿನ್ನ ಪರಿಮಳ, ತಳಲಾರೆ ನನ್ನ ತಳಲಾರೆ, ಅಂಟಿಕೊಂಡೇ ಎಂದು ಬಾಳಲಾರೆ, ಮೈ ತುಂಬ ನನ್ನ ತಳಮಳ ತಳಮಳ, ಊರ್ಮಿಳ ಊರು ಊರ್ಮಿಳ, ನಾನು ಜೂಲಿಯೆಟು, ನಾನು ಜೂಲಿ. I love you ಕಣೋ. ನಿನ್ನ ಹೆಸರೇನೋ ಗೊತ್ತಿಲ್ಲ. Handsome hero, I love you so much.
ಲೇ ಲೇ ಜೈ ಜೈ ಬಿಡ್ಸೆ, ಲೌಡಿ ಮುಂಡೆಯಿಂದ ಬಿಡ್ಸೆ. ಅಯ್ಯಯ್ಯೋ, ಇದು ಯಾವ್ದೋ ಕುಡುಕ್ ಸುಳೆ ಮುಂಡೆ ಕಡೆ ಬಿಡ್ಸೆ. ಅಯ್ಯಯ್ಯೋ ಊರ್ ಬಿಡಾಡಿ. ಅಯ್ಯಯ್ಯೋ ಕಾಪಾಡಿ ಕಾಪಾಡಿ. ನಾನು ಗಂಡ್ಸಾಗಿತ್ಕೊಂಡು ಲೌಡಿ ಮುಂಡೆ ಎತ್ತಕಾಯ್ತಿಲ್ಲಲ್ಲ. ಇವಳು ಎಷ್ಟು ಏಳು ಮೀಟರ್ ಇರ್ಬೇಕು ಎತ್ತೆ.
ಅಯ್ಯೋ, ಅವಳನ್ನ ಎತ್ತಕ್ಕಾಗಕ್ಕಿಲ್ಲ ಕಣಪ್ಪ. ಆ ಪೊಲೀಸಮ್ಮ ಬರೋವರೆಗೂ ನೀನು ಹಂಗಿಯೇ.
ಓ ನನ್ನ ನೆಂಡ್ರವಳೆ ಬಿಡೆ. ಅಯ್ಯೋ ಲೌಡಿ ಬಿಡೆ, ಹಿಂಗ್ ಮೇಲೆ ದಿಕ್ಕಂಬಿಡ ಬಿಡೆ. ನೋಡೋದ್ ಮಂದಿ ಏನಾರು ಗೊತ್ತಾದ್ರೆ ಹೆಂಗ್ ಆಡ್ಕಂತಾರೆ ಬಿಡೆ.
Hi handsome, ಇದೆಲ್ಲ ಕಾಮನ್, ಜಸ್ಟ್ ರಿಲ್ಯಾಕ್ಸ್.
ಏ ಏ ಬಿಡೆ ಬಿಡೆ, ನಿನ್ ಇಷ್ಟು ಬಂದಂಗೆಲ್ಲ ಎತ್ತಾಕ್ ಬಿಡ ಬಿಡೆ. ಅಯ್ಯೋ ಬಿಡೆ, ಅಯ್ಯೋ ಡಾ ಪೊಲೀಸಮ್ಮ, ಈಗ ತಾನೇ ಹಾಸ್ಪಿಟ್ಲಿಂದ ಬಂದಿನಿ, ಕಾಪಾಡ್ರಮ್ಮ.
ಪ್ರೀತಿಯ ಪರಿವಾಳ ಅರಿವೈತು ಗೆಳೆಯ, ಮನಸ್ಸಿನ ತಳಮಳ.
ಯಾಮರ್ ಸೋಯ್ತು, ಬಿಟ್ಬಿಡು. ನಾನು ಇನ್ನೊಂದ್ಕಿತ ಬರಕಿಲ್ಲ ನಿನ್ನ ಹತ್ರ, ನಾನು ಮುಟ್ಟಕ್ಕಿಲ್ಲ ಬಿಡೆ.
ಏ ಹೀರೋ, ಸುಮ್ಮನೆ ಕುಂತ್ಕೋ, ನನ್ಗಿಷ್ಟ ಇದಂದ್ರೆ.
ಅಯ್ಯ, ನಂಗೆ ಇದಂದ್ರೆ ಕಷ್ಟ ಐತೈತೆ. ಎದಳ ನಮ್ಮವ್ವ ತಾಯೇ, ಒಳ್ಳೆ ಅಮ್ಮ ಇದ್ದಂಗಿದಿ. ಮ್ಯಾಕ್ ಮಲ್ಕೊಂಡು ಸತ್ಕಿತ ಹೋಗ್ಬಿಟ್ಟನು ಬಿಡೆ. ಅವ್ವೋ.
ಅಯ್ಯೋ, ಇದೇನ್ ರತ್ನಮ್ಮ, ನಿನ್ ಮಗನ ಹಿಂಗ್ ಆಡ್ಕೊಂಡು ಹೊಲಾಡ್ಸ್ತಾವಳೆ. ಕೋಟಿ ಬೇಕಂದಲ್ಲ ಹೋಗಿ ಬಿಡ್ಸೋಗು, ಕೋಟಿ ಕೋಟಿ ಇಸ್ಕವೆ. ಏ ಸುಮ್ನಿರೇ ರುದ್ರಿ, ಸುಮ್ನಿರು. ಅವಳು ಹುಚ್ಚಿ ಅಂತೆ, ಒಂಥರ ಹುಚ್ಚು ಮುಂಡದಂತೆ, ಕುಡ್ದವಳಂತೆ. ನಮ್ಗೆ ಹಾಕ್ಬೇಕು, ಸುಮ್ನಿರೇ, ಬುಡ್ಸ್ಕೊಂಬತ್ತಾನ ಆತನೇ.
ಹೇಯ್, ಹೋಗ್ರೆ ಎಲ್ಲಾರು, ಹೋಗ್ರೆ ಹೊರಕ್ಕೆ ಹೋಗು.
ಏ ಏ ಅವ್ನ್ ನಂಗಣ್ಣ ನಂಗಣ್ಣ ನಂಗಣ್ಣನ ಇಟ್ಕೊಂಡು ನೀ ಏನ್ ಮಾಡ್ತಿ? ವಾ ಕಳ್ಸು ಕಳ್ಸು ವಾ. ಏ ಇದ್ ನಾನು ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ.
ಹೇಯ್, ಏನೇನು ಒಪ್ಪಿಲ್ಲ ಅಂದ್ರೆ ನೇ ನಾನು ಒಪ್ಪಾಯ್ತು. ಇವ್ ನನಗೆ ಬೇಕಷ್ಟೇ, ಇವ್ ನನ್ನೋನು. ನನ್ನ ಕೈ ಟಚ್ ಮಾಡಿದಾಗ ಒಳ್ಳೆ ಮಗತಿರೋ ಮೂವಿ ಥರ ಆಗ್ಬಿಡ್ತು ಗೊತ್ತಾ, ಕೈ ಶೇಕ್ ಆಗ್ಬಿಡ್ತು ನಂಗದಕ್ಕೆ ಇವನ್ ಬೇಕು ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ಜಯಮ್ಮನ್ ಕರ್ಕೊಂಬರಕ್ ಹೋಗಿ ಅದು ಯಾವಳ ಜೂಲಿ ಕೈ ಸಿಗಾಕೊಂಬಿಟ್ಟ ನನ್ನ ಮಗ. ಇವಳು ಹೆಂಗವಳೆ? ಅಯ್ಯಯ್ಯೋ, ಜೂಲ್ನ ಇದ್ದಂಗೆ ಅವಳಲ್ಲಪ್ಪ ಇವಳು, ಜೊಲ್ ಮುಂಡೆದು ಒಳ್ಳೆ ತೆವಲ್ ಬಂದಿರಂಗ ಅವಳೆ. ಈಗ ಹುಡುಗರು ಬರುತ್ತೆ ಅಂತಿದೆ. ಅಯ್ಯೋ, ಈ ಹುಡುಗಿರ್ಗೂ ಬರಕ್ ನಿಂತ್ಕೊಂಬಿಟ್ಟೈತಿ. ದರಿದ್ರದವು ಫಿಲಾಮ ಅಂತವಿಂತವ್ ನೋಡಿ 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 ಈಗಿನ ಕಾಲದವ ಹೆಂಗಾಗವೆ ಬರ್ಗೆಟ್ಟವ್.
Hey, shut up your mouth, get out. You, this is husband, get out.
ಏ ಏ ನಂಗೆ ಅಷ್ಟೇ ಇಷ್ಟ ಇಂಗ್ಲೀಷ್ ಬರುತ್ತೆ, ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕಾ, ನಾನು ಕಲ್ತೀನಿ. ಏ ನಿನ್ ಗಂಡ ಮೀ ಅವನು, ನಿನ್ ಗಂಡನ ಅಂದ್ಗಿಂದಿ ಅಂದ್ರೆ ನೋಡು ಮೆಟ್ಟನಿ ಮಾಡ್ಕೊಡ್ಬಿಡ್ತೀನಿ ಹೋಗೆ. ಬಿಡೆ ನನ್ನ ಗಂಡನ. ಅಯ್ಯೋ ಲೌಡಿ ಮುಂಡೆ ಬಿಡು, ನಿನ್ಗೆ ಬರ್ಬಾರ್ದು ಬರ. ಅಯ್ಯೋ ಬಿಡೆ. ಅಯ್ಯೋ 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 ಜೂಲಿ ಏನೇ ಮಾಡ್ತಿದ್ಯಾ? ಅಯ್ಯೋ ಅವ್ರನ್ ಬಿಡೆ, ಅವಣ್ಣ ಈಗ ತಾನೇ ಹಾಸ್ಪಿಟ್ಲಿಂದ ಕ್ಯೂರ್ ಆಗಿ ಬಂದಿದ್ದಾರೆ, ಬಿಡೆ ಬಿಡೆ.
ಏಯ್ ಪೊಲೀಸ್ ಅಮ್ಮ, ನನ್ನ ಹತ್ರ ರೊಕ್ಕ ಇಸ್ಕೊಂತೀಯ ತಾನೇ ನೀನು? ನಾನು ಯಾರನ್ನಾರು ಮುಟ್ಕೊಂತೀನಿ, ಅವನ್ನಾರು ಮುಟ್ಕೊಂತೀನಿ. ನಂಗೆ ಜೈಲಲ್ಲಿ ಬಂದವರೆಲ್ಲ ನನ್ನೋರೆ, ಸುಮ್ಮನೆ ಇದ್ದು ಬಿಡಬೇಕು. ನಾನು ಇದನ್ನ ಕಂಡೀಷನ್ ಹೇಳಿದ್ದೀನಿ ತಾನೇ? ನೀನಂದಿರೋದೇನು ಜೈಲಲ್ಲಿ ಬಂದವ್ರೆ ಏನಾದರೂ ಮಾಡ್ಕೊ ಅಂತ ಹೇಳಿದ್ಯಾ? ನಂಗೆ ಇವನು ಬೇಕು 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 ಅಷ್ಟೇ.
ಮೇಲು ಕೆದಳ್ತೀಯ, ಗನ್ ತಗೊಂಡು ಶೂಟ್ ಮಾಡ್ಬಿಡ ಹೇಳು, ಎದಳ್ ಮೇಕೆ ಅಂತ ಹೇಳಿದ್ದು. ಏಯ್ ಜೂಲಿ, ನಿನ್ಗೆ ಹೇಳ್ತಿರೋದು ಬಿಡೆ ಬಿಡೆ ಬಿಡೆ. ಅಯ್ಯೋ ಇದೇನೇ ಮಾಡ್ತಿದ್ಯಾ, ಬಿಡೆ. ಯಾ ನೋಡಿದವ್ರು ಏನ್ ಅನ್ಕೊಂತಾರೆ, ಬಿಡೆ.
ಮೇಡಮ್, ನನಗಾಗ್ತಿಲ್ಲ ಮೇಡಮ್, ಡ್ರಿಂಕ್.
ನೀನ್ ಡ್ರಿಂಕ್ ತಿಕ್ ನನ್ನ ಕಾಲೆಟ್ಟ ಎದಳ ಮೇಕೆ, ಎದಳ್ತೀಯ ಇಲ್ಲ ಅಂತ ಗನ್ ತಗೊಂಡು ಶೂಟ್ ಮಾಡ್ಬಿಡ್ಲ, ಎದಳ್ ಮೇಕಂತ ಹೇಳಿದ್ದು.
ಮೇಡಮ್ ಮೇಡಮ್, ಅವನಿಲ್ದೆ ನನ್ನ ಕೈಲಿ ಇರೋಕ್ಕಾಗಲ್ಲ ಮೇಡಮ್. ನಂಗೆ ಡ್ರಿಂಕ್ಸ್ ಮಾಡಿ, ನಂಗೆ ಡ್ರಿಂಕ್ಸ್ ಮಾಡೀನಿ.
ಹೋಗ್ತೀಯ ಆ ಕಡೆಗ ಕಡ್ಡಿ ತಗೊಂಡು ಓದ್ಬಿಡ್ಲ, ಹೋಗಿ ಒಳಕ ಹೋಗಂತ ಹೇಳಿದ್ದು.
ಅಯ್ಯೋ ಬಿಡಿ ಮೇಡಮ್, ಬಿಡಿ ಮೇಡಮ್, ಹೊಡಿಯಕ್ಕೆ ಬರ್ಬಿಡಿ, ಹೊಡಿಯಕ್ಕೆ ಬರ್ಬಿಡಿ. ನಾನು ಹೋಗ್ತೀನಿ ಹೋಗ್ತೀನಿ, ನಾನು ಇಲ್ಲಿಂದ ಹೋಗ್ತೀನಿ, ಕಳ್ಸ್ಕೊಂತೀನಿ.
ಅಯ್ಯೋ ಮೇಡಮ್ ಅವ್ರೆ, ನೀವೇನಾರು ಬಂದಿಲ್ಲ ಅಂದ್ರೆ ಅವಳ ಕೈಲಿ ನಾನು ಇವತ್ತು ಚಟ್ನಿ ಆಗ್ಬಿಡುವೆ. ನಮ್ಮ ಜಯಮ್ಮ ಹೆಂಗವಳೋ ಈ ರೂಮಾಗ. ಅಯ್ಯೋ, ನಂಗೆ ಒಂದು ವಾಸ ಆದಂಗೆ ಆಗ್ಬಿಡ್ತಪ್ಪೋ. ಉಫ್, ಈಗ ತಾನ ವಿಸ ಕುಡ್ದು ಮೂರು ದಿನ ಹಿಂಗೆ ಮಾಡೀನಿ, ಈಗ ನೋಡಿದ್ರ ಹಿಂಗ. ಫಸ್ಟ್ ನಾನು ಇಲ್ಲಿಂದ ಕಳ್ಸ್ಕೊಂತೀನಪ್ಪ, ಕಳ್ಸ್ಕೊಂತೀನಿ.
ಏ ಅದನ್ನೇ ಎಷ್ಟೊತ್ತು ಮಾತಾಡ್ಕೊಂಡು ನಿಂತಿರ್ತೀರಾ? ಜೂಲಿ ಹೊರಗೆ ಬರ್ತಾಳೆ, ಎದ್ದೋಗ್ರಿ ಹೋಗ್ರಿ ಅಂತ ಹೇಳಿದ್ದು.
ಯಪ್ಪ, ಅದು ಜೂಲಿನ ಜೂಲ್ ನಾಯಿ ಮುಂಡೆದು. ಅಯ್ಯಪ್ಪ, ನಾಯಿಗಳಾರ ಸುಮ್ಮನಿರ್ತಾವ, ಇವಳೇನು ಒಳ್ಳೆ ಎರಿಕಂಡ್ರೆ. ಅಯ್ಯೋ ಉಸಪ್ಪ.
ಏನ್ ಪೊಲೀಸ್ ಅಮ್ಮ ಕರ್ಕೊಂಬಂದ್ಬಿಟ್ಟು ಬಿಟ್ರು, ಅವಳು ಎಷ್ಟು ಸೀರೋದನ್ನ ಕೊಟ್ಟಿಲ್ಲಕ್ಕಪ್ಪ ನನಗಂತೂ. ಅಯ್ಯಯ್ಯೋ ಮೈ ಮೇಲೆ ಬೀಳ್ತಾಳ.
ಅಯ್ಯೋ ಜಯಮ್ಮ, ನಾನೇ ನೋಡಿ ನೋಡಿ ಸಾಕಾಗ್ಬಿಡ್ತು ಬಿಡೇ. ಜೂಲ್ ನಾಯಿ ಮುಂಡೆದಿದು ಎಣ್ಣಲ್ಲ ಎಣ್ಣಲ್ಲ ಇದು, ಎಮ್ಮಾರಿ ಎಮ್ಮಾರಿ. ಯಪ್ಪ ಭಗವಂತ, ನನ್ಗ ಯಾಮಾರ್ಸ್ಬಿಟ್ಲಲ್ಲಪ್ಪ. ನಂಗೆ ಸುಸ್ತೈತೈತಿ, ನಾನು ನಿಜ ಬಿಸ್ಸತ್ತೋಯ್ತೀನಿ ಅನಿಸ್ತೈತಿ.
ಇದೇ ರೀತಿ ಮಾತಾಡ್ಕೊಂಡು ಕೂತಿರ್ತೀರಾ, ತಿರ್ಗಾ ಬರ್ತಾಳ ನೋಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.